ಗಿಗ್ ಕಾರ್ಮಿಕರ ಸಾಮಾಜಿಕ ಭದ್ರತೆ ಕ್ಷೇಮಾಭಿವೃದ್ಧಿ ವಿಧೇಯಕಕ್ಕೆ ಅಸ್ತು ಅಂದಿದ್ದಾರೆ. ವಿಧಾನಸಭೆಯಲ್ಲಿ ಸುದೀರ್ಘ ಚರ್ಚೆಯ ಬಳಿಕ ಈ ಒಂದು ವಿಧೇಯಕಕ್ಕೆ ಅನುಮೋದನೆ ಸಿಕ್ಕಿದೆ. ಈ ವಿಧೇಯಕವನ್ನ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಮಂಡಿಸಿದರು. ಡಿಜಿಟಲ್ ವೇದಿಕೆಯಲ್ಲಿ ಕೆಲಸ ಮಾಡುವಂಥವರು ಗಿಗ್ ಕಾರ್ಮಿಕರಾಗಿರ್ತಾರೆ. ಇದು ಆಹಾರ ಪದಾರ್ಥಗಳು, ಇ ಮಾರ್ಕೆಟ್, ವೃತ್ತಿಪರ, ಸಾರಿಗೆ, ಆರೋಗ್ಯ ಸೇವೆಗಳನ್ನ ಒಳಗೊಳ್ಳುತ್ತೆ. ವಿದೇಶಗಳಲ್ಲೂ ಕೂಡ ಇಂತಹ ಕಾಯ್ದೆ ಈಗಾಗಲೇ ಜಾರಿಯಲ್ಲಿದೆ. ವರ್ಷದಿಂದ ವರ್ಷಕ್ಕೆ ಇ ಕಾಮರ್ಸ್ ವೇದಿಕೆ ಬೆಳೀತಾ ಇದೆ. ಕರ್ನಾಟಕದಲ್ಲಿ 4 ಲಕ್ಷ ಮಂದಿ ಗಿಗ್ ಕಾರ್ಮಿಕರಿದ್ದಾರೆ. ಆ ಪೈಕಿ ದ್ವಿಚಕ್ರ ವಾಹನ, ರಿಕ್ಷಾ, ಕಾರು ಸೇರಿ ಇನ್ನಿತರೆ ವಾಹನ ಉಳ್ಳವರಾಗಿದ್ದಾರೆ. ಗಿಗ್ ಕಾರ್ಮಿಕರು ನಗರ ಪ್ರದೇಶದಲ್ಲಿನ ಸಂಚಾರ ದಟ್ಟಣೆ, ವಾಯು, ಶಬ್ದ ಮಾಲಿನ್ಯ ಇರ್ತಕ್ಕಂಥ ಕಡೆ ಹೆಚ್ಚಾಗಿ ಕೆಲಸ ಮಾಡ್ತಾರೆ. ಗಿಗ್ ವೇದಿಕೆಯಡಿ 10,560 ಮಂದಿ ಕಾರ್ಮಿಕರು ನೋಂದಣಿ ಮಾಡಿಕೊಂಡಿದ್ದಾರೆ. ವಿಧೇಯಕ ಮಂಡನೆಯ ಬಳಿಕ ಸಚಿವ ಸಂತೋಷ್ ಲಾಡ್ ಈ ಒಂದು ಮಾಹಿತಿಯನ್ನ ನೀಡಿದರು. ಒಟ್ಟಿನಲ್ಲಿ ವಿಧಾನಸಭೆಯಲ್ಲಿ ಸುದೀರ್ಘ ಚರ್ಚೆಯ ಬಳಿಕ ಈ ಒಂದು ವಿಧೇಯಕಕ್ಕೆ ಅನುಮೋದನೆ ಸಿಕ್ಕಿದೆ. ಈ ಒಂದು ವಿಧೇಯಕವನ್ನ ಕಾರ್ಮಿಕ ಸಚಿವರಾದಂತಹ ಸಂತೋಷ್ ಲಾಡ್ ಅವರು ಮಂಡಿಸಿದ್ರು. ಈ ಒಂದು ಡಿಜಿಟಲ್ ವೇದಿಕೆಯಲ್ಲಿ ಕೆಲಸ ಮಾಡ್ತಕ್ಕಂಥವರು ಆಲ್ಮೋಸ್ಟ್ ಗಿಗ್ ಕಾರ್ಮಿಕರಾಗಿರ್ತಾರೆ. ಇದು ಆಹಾರ ಪದಾರ್ಥಗಳಾಗಿರ್ಬೋದು, ಇ ಮಾರ್ಕೆಟ್ ಆಗಿರ್ಬೋದು, ವೃತ್ತಿಪರ, ಸಾರಿಗೆ, ಆರೋಗ್ಯ ಸೇವೆಗಳನ್ನ ಇದು ಒಳಗೊಳ್ಳುತ್ತೆ. ಬೇರೆ ದೇಶಗಳಲ್ಲೂ ಕೂಡ ಈ ಒಂದು ಕಾಯ್ದೆ ಈಗಾಗಲೇ ಜಾರಿಯಲ್ಲಿದೆ. ಕರ್ನಾಟಕದಲ್ಲಿ 4 ಲಕ್ಷ ಮಂದಿ ಗಿಗ್ ಕಾರ್ಮಿಕರಿದ್ದಾರೆ. ಗಿಗ್ ಕಾರ್ಮಿಕರು ನಗರದ ಪ್ರದೇಶದಲ್ಲಿನ ಸಂಚಾರ ದಟ್ಟಣೆ, ವಾಯು, ಶಬ್ದ ಮಾಲಿನ್ಯ ಇರ್ತಕ್ಕಂಥ ಕಡೆ ಹೆಚ್ಚಾಗಿ ಕೆಲಸ ಮಾಡ್ತಾ ಇರ್ತಾರೆ.
ಒಂದು ಅನಾಲಿಸಿಸ್ ತಗೊಂಡ್ರು ಕೂಡ ಇವತ್ತೊಬ್ಬ ಬೇರ್ ಮಿನಿಮಮ್ ಒಬ್ಬ ಯಾವ ಈ ಆಟೋ ರಿಕ್ಷಾ ಡ್ರೈವರ್ಗಳು ಯಾರು ಗಿಗ್ ಕಾರ್ಮಿಕರು ಕೆಲಸ ಮಾಡ್ತಿದ್ದಾರೆ, ದಿನಕ್ಕೆ ಕನಿಷ್ಠ 10 ಸಿಗರೆಟ್ ಸೇತಾರೆ ಅಂತ ಅರ್ಥ. ಈ ಒಂದು if is not smoking himself but is consuming 10 cigarettes ಅಂದ್ರೆ 10 ಸಿಗರೆಟ್ ದಿನಕ್ಕೆ ಒಂದು ವರ್ಷಕ್ಕೆ ಕೆಲಸ ಮಾಡಿದ್ರೆ ಅವನು ಕನಿಷ್ಠ ಪಕ್ಷ 36 ಸಿಗರೆಟ್ ಸೇತಾನ ಅಧ್ಯಕ್ಷ.
20 ವರ್ಷಕ್ಕೆ ಮಾಡಿದ್ರೆ ಸುಮಾರು 75 ಲಕ್ಷ 75,000 ಸಿಗರೆಟ್ ಸೇರ್ತಕ್ಕಂಥವ್ರು. ಅಂದ್ರೆ ಯಾಕೆ ಇದು ಹೇಳ್ತಾ ಇದೆ ಅಂತಂದ್ರೆ, if person who is working for 20 years in this industry, ಅವನು ಫ್ಯೂಚರಿಸ್ಟಿಕ್ ಅವ್ನ ಲೈಫ್ 10-20 ವರ್ಷ ಅವನು ಅಡಿವಾಗಿಡ್ತಾನೆ, ಮುಂದೆ ಬಹಳ ತೊಂದರೆಗೆ ಅನಾನುಕೂಲಕ್ಕೆ ಬರ್ತಾನೆ ನಮ್ಮ ಉದ್ದೇಶಕ್ಕೆ ಈ ಬಿಲ್ ತರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಾ ಇದೀವಿ. And to justify this, there is a study, CSTP study ಅಂತ ಹೇಳ್ತೀವಿ ಸಭಾಧ್ಯಕ್ಷರೇ, Centre for Study of Science and Technology. ಈ ಪಾಲಿಸಿ, ಆ rubber dust, rubber burning tyre ಇವೆಲ್ಲ ನೋಡ್ತಾ ಹೋದ್ರೆ ಅವನಿಗೆ ಬಹಳ ಹಾನಿ ಆಗುತ್ತೆ ಎಂಬ ಉದ್ದೇಶದಿಂದ ಅವರಿಗೆ ಇವರಿಗೆಲ್ಲರಿಗೆ ಸೋಷಿಯಲ್ ಸೆಕ್ಯೂರಿಟಿ ಕೊಡ್ಬೇಕನ್ನೋದಕ್ಕೆ ಈ ಬಿಲ್ ಅಂತ ತಂದಿರತಕ್ಕಂಥದ್ದು. ವಿಶೇಷವಾಗಿ ಸನ್ಮಾನ್ಯ ಮುಖ್ಯಮಂತ್ರಿ ಅವರಿಗೆ, ನಮ್ಮ ಸರ್ಕಾರಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಕರ್ನಾಟಕ ಇನ್ಶೂರೆನ್ಸ್ ಸ್ಕೀಮ್ ಭಾರತ ದೇಶದಲ್ಲಿ ಪ್ರಪ್ರಥಮವಾಗಿ ಕರ್ನಾಟಕದಲ್ಲಿ ಪ್ರಾರಂಭ ಆಯಿತು. 23-24ನೇ ಬಜೆಟ್ನಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಯವರು, ನಮ್ಮ ಸರ್ಕಾರ 2 ಲಕ್ಷವರೆಗೆ ಆಕ್ಸಿಡೆಂಟ್ ಬೆನಿಫಿಟ್, 2 ಲಕ್ಷವರೆಗೆ ನಾವು ಅವ್ರ ಇನ್ಶೂರೆನ್ಸ್ ಸ್ಕೀಮ್ ಅನ್ನು ಕೊಟ್ಟಿದ್ದೇವೆ. ಇಲ್ಲಿವರೆಗೆ ಸುಮಾರು 10,560 ಜನ ಗಿಗ್ ವರ್ಕರ್ ಇದರಲ್ಲಿ ರಿಜಿಸ್ಟರ್ ಆಗಿದ್ದಾರೆ. ನಮ್ಮ ವಿಶೇಷವಾಗಿ ಗಿಗ್ ವರ್ಕರ್ ಆರ್ಡಿನೆನ್ಸ್ ಕೂಡ ತಂದ್ವಿ. ಬಿಫೋರ್ ಪಾಸಿಂಗ್ ಅನ್ ಆರ್ಡಿನೆನ್ಸ್ ನಾವು ಇದು 32 ಬೇರೆ ಬೇರೆ ಸಂದರ್ಭದಲ್ಲಿ ಮೀಟಿಂಗ್ಗಳನ್ನ ಮಾಡಿ, ಯಾರು ಸ್ಟೇಕ್ ಹೋಲ್ಡರ್ಸ್ ಇದ್ದಾರೆ ಅವ್ರ ಜೊತೆಗೆ ಸಂಪೂರ್ಣವಾಗಿ ಅವ್ರ ಜೊತೆ ಮೀಟಿಂಗ್ ಅನ್ನ ಮಾಡಿ, ಅದ್ರ ಜೊತೆಗೆ ಎರಡು ಇಲಾಖೆಗಳು, IT BT ಇಲಾಖೆ ಇರ್ಬೋದು, ಇಂಡಸ್ಟ್ರಿಯ ಇಲಾಖೆಗಳು, ಅವ್ರ ಸೆಕ್ರೆಟರಿ, ವಿಶೇಷವಾಗಿ ಎರಡು ಮಂತ್ರಿಗಳ ಜೊತೆ ನಾವು ಚರ್ಚೆಯನ್ನು ಮಾಡಿ ಈ ಬಿಲ್ಲನ್ನ ಇಲ್ಲಿ ಮಟ್ಟಿಗೆ ತಂದಿದ್ದೀವಿ ಸಭಾಧ್ಯಕ್ಷರೇ.